ಯಾರೆಲ್ಲ ಹೈಡಲ್ಲಿ ಇದ್ದೀರಾ, ಬೇಗ ಬೇಗ ಲೈವ್ಗೆ ಕನೆಕ್ಟ್ ಆಗಿ. ಹಾಯ್ ಬೆಳದಿಂಗಳು sis, thank you so much. Harini sister, ಹೇಗಿದ್ದೀರಾ? ಸುಮಾರು ದಿನ ಆಯಿತು. Thank you ಲೈವಿಗೆ ಕನೆಕ್ಟ್ ಆಗಿದ್ದಕ್ಕೆ. ನಿಮ್ದು ಕೂಡ ಮೋನೋ ಆಯ್ತಾ? Thank you. Sorry sorry, congratulation. ಯಾವತ್ತಾಯ್ತು ಸಿಸ್? ಸೂಪರ್ ಅಲ್ವಾ? ಎಲ್ಲ ಒಬ್ರೊಬ್ರದೇ ಮೋನೋ ಆಗ್ತಿದೆ, ಖುಷಿ ಆಗತ್ತೆ. ಓ, ನಿನ್ನೆ ಆಯ್ತಾ? Congrats congrats. ಇನ್ಮೇಲಿಂದ ಟಾರ್ಗೆಟ್ ಸ್ಟಾರ್ಟ್ ಆಗತ್ತೆ. ಇನ್ಮೇಲೆ ಮೋನೋ ಆಗೋದು ಒಂದು ಲೆಕ್ಕ, ಮೋನೋ ಆದ್ಮೇಲೆ ಇನ್ನೊಂದು ಲೆಕ್ಕ. ಪ್ಲೀಸ್ ಒಂದು ಲೈಕ್ ಕೊಡಿ. ಖುಷಿ ಆಯ್ತು, ಎಲ್ಲರದು ಒಬ್ರೊಬ್ರದೇ ಮೋನೋ ಆಗ್ತಾ ಇದೆ. ಶಾರು ನಿತ್ಯ ಅವ್ರದ್ದು ಯಾವಾಗ ಮೋನೋ ಆಗುತ್ತೋ. ಡಾಲರ್ ಡಾಲರ್, ಹೌದು, ಡಾಲರ್ ಕಂಪ್ಲೀಟ್ ಮಾಡೋದೇ ಇರೋದು ಇನ್ಮೇಲೆ. ಪ್ಲೀಸ್ ಹೈಡಲ್ಲಿ ಇರೋರು ಲೈವಿಗೆ ಕನೆಕ್ಟ್ ಆಗಿ. Thank you like ಕೊಟ್ಟಿದ್ದಕ್ಕೆ, thank you so much. ಎಷ್ಟು ಖುಷಿ ಇದೆ ಬೆಳದಿಂಗಳು ಸಿಸ್. 2000 ಸೂಪರ್ thanks ತಗೊಂಡ್ರೆ ಬೇಗ $100 ಮಾಡಬಹುದು. ಸೂಪರ್ thanks ಅಂದರೆ?
ನನಗೆ ಸೂಪರ್ thanks ಬಗ್ಗೆ ಗೊತ್ತಿಲ್ಲ ಬೆಳೆದಿಂಗಳು ಸಿಸ್, ಹೇಗೆ? ನಂದು $10 ಕಂಪ್ಲೀಟ್ ಆಗಲಿಕ್ಕೆ ನಿಯರ್ ಇದ್ದೀನಿ. ಮೆಂಬರ್ಶಿಪ್ ತಗೊಂಡ್ರೆ ಬೇಗ ಆಗತ್ತೆ Harini sis. Hi Rama sis, thank you so much ಲೈವಿಗೆ connect ಆಗಿದ್ದಕ್ಕೆ. ಲೈಕ್ ಕೊಡಿ ಪ್ಲೀಸ್. ನೋಡಿ, ಬೆಳದಿಂಗಳು ಅವ್ರದ್ದು ಮೋನೋ ಆಗಿದೆ, ಕಂಗ್ರಾಟ್ಸ್ ಹೇಳಿ ಅವರಿಗೆ. ರಮಾ ಸಿಸ್, ಆದಷ್ಟು ಬೇಗ ನಿಮ್ಮದು ಕೂಡ ಮೋನೋ ಆಗಲಿ. $10 2000 ಥೌಸಂಡ್ಗೆ. ನೋಡಿ, ರಮಾ ಸಿಸ್ ಕಂಗ್ರಾಟ್ಸ್ ಹೇಳ್ತಾ ಇದ್ದಾರೆ ಬೆಳದಿಂಗಳು ಸಿಸ್ಗೆ. ಖುಷಿ ಆಗತ್ತೆ, ಎಲ್ಲರದು ಒಬ್ರೊಬ್ರದೇ ಮೋನೋ ಆಗ್ತಾ ಇದೆ, ಪಡ್ತಾ ಇದ್ದಾರೆ, ಎಲ್ಲರೂ ಶ್ರಮ ಪಡ್ತಾ ಇದ್ದಾರೆ. ಸೂಪರ್ thanks ತಗೊಳ್ಳುವ ಅಂತ ನನ್ನ ತಂಗಿಯ ಹತ್ತಿರ. ಹಾ, ಶಾರು ಕೂಡ ಕನೆಕ್ಟ್ ಆಗಿದ್ದಾರೆ. Thank you so much. ಯಾರೆಲ್ಲ ಲೈವಿಗೆ ಕನೆಕ್ಟ್ ಆಗಿದ್ದೀರಾ? ಶಾರು ನೋಡು, ಹರಿಣಿ ಸಿಸ್ತು ಕೂಡ ಮೋನ ಆಗಿದೆ ಅಂತೆ, ನಿನಗೆ ಗೊತ್ತಾಗಿರ್ಬೇಕು ಅನ್ಸುತ್ತೆ. Thank you Rama ಸಿಸ್ ಅಂತಿದ್ದಾರೆ. Rama sis super support, thank you so much. Like done, thank you, thank you Sharu. ಇನ್ನೊಂದು ಐಡಿಯಿಂದ ಕೂಡ ಕನೆಕ್ಟ್ ಆಗಿದ್ದೀರಾ, thank you so much. Super thanks ಅಂದ್ರೆ ಏನ್ ಶಾರು, ನನಗೆ ಗೊತ್ತಿಲ್ಲ. Super thanks 2000 super thanks ತಗೊಂಡ್ರೆ ಬೇಗ ಆಗತ್ತೆ ಅಂತಿದ್ದಾರೆ ಬೆಳದಿಂಗಳು ಸಿಸ್ಸು, ನನಗೆ ಗೊತ್ತಿಲ್ಲ ಅದು. ಓ, ಅವರಿಗೂ ಕೂಡ ಹೇಳಿಲ್ವಾ ನೀವು? JNS mono ಆಯ್ತು ಅಂತ ಹೇಳ್ತಿದ್ದಾರೆ ನೋಡಿ. ಆದಷ್ಟು ಬೇಗ ಶಾರು ಅವ್ರದ್ದು ಕೂಡ ಮೋನೋ ಆಗತ್ತೆ, JNS ಅವ್ರದ್ದು ಕೂಡ ಮೋನೋ ಆಗತ್ತೆ. ಹಾಗೆ ರಮಾಸಿಸ್ ಕೂಡ ಬೇಗ ಮೋನೋ ಮಾಡ್ಕೊಳ್ಳಿ.
ಖುಷಿ ಆಗುತ್ತೆ, ಎಲ್ಲರೂ ಒಬ್ರೊಬ್ರೆ ಮೋನೋ ಮಾಡ್ಕೊಳ್ತಾ ಇದ್ದೀರಾ, thank you. ಹೌದಾ ಸಿಸ್, ಕಂಗ್ರ್ಯಾಚುಲೇಷನ್. ಯಾಕೆ ಶಾರು, ನಿಮಗೆ ಗೊತ್ತಿರ್ಲಿಲ್ವಾ? ನಿನ್ನೆ ಆಯ್ತಂತೆ ಅವ್ರದ್ದು ಮೋನೋ. ನಿನ್ನೆ ಎಲ್ಲೂ ಲೈವಿಗೆ ಕನೆಕ್ಟ್ ಆಗಿಲ್ವಾ ನೀವು ಒಬ್ರಿಗೊಬ್ರು? ನೋಡಿ ನಿಮ್ದಕ್ಕೆ ಸ್ಟ್ಯಾಂಡರ್ಡ್ ಇದು ತೆಗಿತೀನಿ, ಗ್ರೀನ್ ಬರುತ್ತೆ. ರಿಮೂವ್ ಮಾಡ್ತೀನಿ ನೋಡಿ. JNS green ಬರುತ್ತೆ ನೋಡಿ ನಿಮ್ದೀಗ. ಶಾರು, ಮೋಸ್ಟ್ಲಿ ನಿಮ್ದು ಗ್ರೀನ್ ಬರ್ಬೋದು ಅನ್ಸುತ್ತೆ. ಹಾಯ್ ಶಾರದಾ ಸಿಸ್ಟರ್, ಊಟ ಆಯ್ತಾ ಅಂತ ಕೇಳ್ತಾ ಇದ್ದಾರೆ ನೋಡಿ ರಮಾ ಸಿಸ್ ಅವರು. ಇಲ್ಲ, ಆಗಿಲ್ಲ. ನಿಮ್ಮ ಸಪೋರ್ಟ್ ಇದ್ರೆ ನಾವು ಮುಂದೆ ಬರ್ತೀವಿ ಸಿಸ್ಟರ್ ಅಂತಿದ್ದಾರೆ ರಮಾ ಸಿಸ್. ನಿಮಗೆ ಫುಲ್ ಸಪೋರ್ಟ್ ಇದೆ ಬಿಡಿ, ತುಂಬಾ ಜನ ಕನೆಕ್ಟ್ ಆಗ್ತಾರೆ ನಿಮ್ಮ ಲೈವಿಗೆ. ಸಪೋರ್ಟ್ ಇದೆ, ಬೇಗ ಆಗತ್ತೆ. ಹಾಯ್ ರಮಾ ಸಿಸ್ ಅಂತ ಮಾತಾಡಿಸ್ತಾ ಇದ್ದಾರೆ ನೋಡಿ ಶಾರು ಅವರು. ಊಟ ಇನ್ನೂ ಇಲ್ಲ. Thank you so much, ಎಲ್ಲರೂ ಸೂಪರ್ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you. ನನ್ನ ಟೈಮಿಂಗ್ಸ್ ಅಲ್ದಲೆ ಬೇರೆ ಟೈಮಿಂಗ್ಸ್ ಅಲ್ಲಿ ನಾನು ಲೈವ್ ಮಾಡಿದ್ರೆ ಜನ ಯಾರು ಕನೆಕ್ಟ್ ಆಗಲ್ಲ ಅಂತ ಈಗ ಗೊತ್ತಾಯ್ತು ನನಗೆ. ಗ್ರೀನು ಮೀನಾ ಗ್ರೀನ್ ಏನಿದು ಅರ್ಥ ಆಗ್ತಾ ಇಲ್ಲನೆ. ನೆವರ್ ಕೊಟ್ಟಾಯ. ಬ್ಲೂ ರಿಮೂವ್ ಮಾಡಿದ್ರೆ ಗ್ರೀನ್ ಬರುತ್ತೆ. ಸಾರಿ ನಿನ್ನೆ. Super support Rama sis, thank you so much. ಹೌದು ಹೌದು, ನಾನೇ. ಅಂದ್ರೆ ನಾನ್ ಕೊಟ್ಟೆ ಅನ್ನೋದಕ್ಕಿಂತ ಬ್ಲೂ ರಿಮೂವ್ ಮಾಡಿದ್ರೆ, ಬ್ಲೂ ಕೊಡಿ ಅಂತ ಕೇಳ್ತಾರಲ್ವಾ, ಅವಾಗ ಸ್ಟ್ಯಾಂಡರ್ಡ್ ಕೊಡ್ತೀವಲ್ವಾ, ಅದನ್ನ ರಿಮೂವ್ ಮಾಡಿದ್ರೆ, ಸ್ಟ್ಯಾಂಡರ್ಡ್ ರಿಮೂವ್ ಮಾಡಿದ್ರೆ ಗ್ರೀನ್ ಆಗತ್ತೆ. ಯಾರೆಲ್ಲ ಹೈಡಲ್ಲಿ ಇದ್ದೀರಾ ಬೇಗ ಬೇಗ ಕನೆಕ್ಟ್ ಆಗಿ ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಯಾರು ಮೆಂಬರ್ಶಿಪ್ ತಗೊಂಡಿರ್ತಾರೋ ಅವ್ರಿಗೆ ಮಾತ್ರ ಗ್ರೀನ್ ಬರುತ್ತೆ.
3 ಗಂಟೆಗೆ ಟುಗೆದರ್ ಲೈವ್ ಇದೆ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತಿದ್ದಾರೆ ರಮಾ ಸಿಸ್. ಯಾರ ಜೊತೆ ಲೈವ್ ಮಾಡ್ತಾ ಇದ್ದೀರಾ ರಮಾ ಸಿಸ್? ಯಾರು ಕನೆಕ್ಟ್ ಆಗ್ತಾ ಇದ್ದಾರೆ ನಿಮ್ಮ ಜೊತೆ? ಕಾಜಾ ಅವರಾ? ಖಂಡಿತ ಜಾಯಿನ್ ಆಗ್ತೀನಿ ನಿಮ್ಮ ಜೊತೆಗೆ. ಬೆಳದಿಂಗಳು ಮೆಂಬರ್ಶಿಪ್ ತಗೊಂಡ್ರು. Thank you so much. Thank you Beladingalu sis. ನಾನು ಕೂಡ ನಿಮಗೆ ಮೆಂಬರ್ಶಿಪ್ ತಗೊಳ್ತೀನಿ. ಮೆಂಬರ್ಶಿಪ್ ತಗೊಂಡ್ರಾ ಅಥವಾ ತಗೊಳ್ಳಿ ಅಂತ ಕೇಳ್ತಾ ಇದ್ದೀರಾ ಬೆಳದಿಂಗಳು ಸಿಸ್? ಮೆಂಬರ್ ಅಂತ ಕೇಳ್ತಿದೆ. 59 ತಗೊಂಡ್ರಾ? ನಾನು ಕೂಡ ತಗೊಳ್ತೀನಿ, ಆದ್ರೆ ನಂದು ಇದರಲ್ಲಿ ಫೋನ್ ಪೇ ಇಲ್ಲ, ಬೇರೆ ನಂಬರಿಂದ ತಗೊಳ್ಳಾ? Thank you, thank you so much, thank you. Thank you so much. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಇದು ಇದೇ ನಂಬರಲ್ಲಿ ನನಗೆ ಇದು ಅಕೌಂಟ್ ಇರಬೇಕಾ ಗೊತ್ತಿಲ್ಲ. ನನಗೆ ಈ ನಂಬರಲ್ಲಿ ಅಕೌಂಟ್ ಇಲ್ಲ. ನಾನು ಏನು ಯೂಟ್ಯೂಬ್ ಮಾಡ್ತಾ ಇದ್ದೀನಲ್ವಾ, ವಿಡಿಯೋಸು ಲೈವು ಇದೆಲ್ಲ, ಇದರಲ್ಲಿ ನಂದು ಅಕೌಂಟ್ ಇಲ್ಲ, ಬೇರೆ ನಂಬರಲ್ಲಿದೆ, ಅದರಲ್ಲಿ ತಗೊಳ್ಳಾ?
ಹೌದಾ ರಮಾ ಸಿಸ್? ಓಕೆ, ನಾನು ನಿಮಗೆ ಒಂದು ರೀಸೆಂಟ್ ವಿಡಿಯೋಗೆ ಕಮೆಂಟ್ ಮಾಡ್ತೀನಿ ಈ ನಂಬರಿಂದ, ಆವಾಗ ನಂಬರ್ ಕೊಡ್ತೀನಿ, ಓಕೆನಾ? ಅದನ್ನು ತಕ್ಷಣ ಡಿಲೀಟ್ ಮಾಡಿಬಿಡಿ. ಲೂಸಿ ಇಲ್ಲೂ ಬಂದರು. ಬೆಳೆದಿಂಗಳು sis, thank you so much. Rama sis, thank you. Okay okay, ಊಟ ಮಾಡಿ, ಬಾಯ್ ಬಾಯ್, thank you. Sharu, ಇದು ನಾವು ಏನು ಯೂಟ್ಯೂಬ್ ಮಾಡ್ತಿದ್ದೀವಲ್ಲ, ಅದರಲ್ಲಿ ಅಕೌಂಟ್ ಇರಬೇಕಾ ಕಂಪಲ್ಸರಿನಾ ಅದು? ನನಗೆ ಇದೊಂದು ಗೊತ್ತಿಲ್ಲ, ನನಗೆ ಈ ನಂಬರಲ್ಲಿ ಅಕೌಂಟ್ ಇಲ್ಲ. ಏನು ವಿಡಿಯೋಗಳು ಮಾಡ್ತೀವಲ್ವಾ, ಅದು ಗೊತ್ತಿದ್ರೆ ಪ್ಲೀಸ್ ಹೇಳಿ. ನಂದು ಆಯ್ತಾ ಮೆಂಬರ್ ಆಗಿದ್ದು ಅಂತ ಕೇಳ್ತಾ ಇದ್ದಾರೆ. ಹರಿಣಿ ಸಿಸ್, ನಂದು ಈ ನಂಬರಲ್ಲಿ ಅಕೌಂಟ್ ಇಲ್ಲ, ನಾನು ಇನ್ನೊಂದು ನಂಬರ್ನಲ್ಲಿ ತಗೊಳ್ತೀನಿ ತಡೀರಿ. ಅದರಲ್ಲೂ ಮೀನ್ಸ್ ಅಂತ ಬರುತ್ತೆ ನೋಡಿ, ಗಣಪತಿ ಫೋಟೋ ಇರುತ್ತೆ. ಇದಕ್ಕೆ ಅಕೌಂಟ್ ಇರಬೇಕಾ? ಹಾಗಾದ್ರೆ ಇನ್ನೊಂದು ಹೊಸ ಅಕೌಂಟ್ ಮಾಡಿಸ್ಕೋಬೇಕನ್ಸುತ್ತೆ ನಾನು. ನನ್ನ ಮೆಸೇಜು ಹೋಯ್ತು ಅಂತಿದ್ದಾರೆ ರಮಾ ಸಿಸ್ಸು. ಹರಿಕೃಷ್ಣ ಅವ್ರು ಬಂದರು, ಹಾಯ್ ಅಕ್ಕ ಅಂತ ಇದ್ದಾರೆ. ಸುಮಾರು ದಿನ ಆಯಿತು ಹರಿ ಅವರು ಕನೆಕ್ಟ್ ಆಗಿದ್ದಾರೆ. ನಮಸ್ತೆ ಹರಿ ಅವರೇ, thank you so much ಲೈವಿಗೆ connect ಆಗಿದ್ದಕ್ಕೆ. Congratulation for mono, thank you thank you. ನೋಡಿ, ಬೆಳದಿಂಗಳು ಸಿಸ್ದು ಕೂಡ ಮೋನೋ ಆಗಿದೆ, ನಂದು ಮೋನೋ ಆಯಿತು. ನಂದು ಯಾವಾಗ ಆಯಿತು ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಆಯಿತು.
ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದ ಮೇಲೆ ಅಕೌಂಟ್ ನಂಬರು ಆ್ಯಡ್ ಮಾಡಬೇಕು. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಅವರು ಇನ್ನೊಂದು ಕೂಡ ನಂಬರ್ ಬೇರೆ ಫೋನಲ್ಲಿದೆ ಅಲ್ವಾ, ಆ ಅಕೌಂಟ್ ಹಾಕ್ಬೋದು ಅಂತಿದ್ದಾರೆ. ನನಗೆ ಗೊತ್ತಾಗ್ತಾ ಇಲ್ಲ, ಇದೇ ಫೋನಿಂದ ಬೇಕಾ ಅಥವಾ ಬೇರೆ ಫೋನಿಂದ ಇರ್ಬೋದಾ ಅಂತ ನನಗೆ. ಬಟ್ ಈ ಫೋನ್ನಲ್ಲಿ ಅಕೌಂಟ್ ಇಲ್ಲ. ದಯವಿಟ್ಟು ಯಾರಿಗಾದ್ರೂ ಗೊತ್ತಿದ್ರೆ ಕ್ಲೀನಾಗಿ ಹೇಳ್ರಿ. ಹೌದು, ತುಂಬ ದಿನಗಳಾದ ಮೇಲೆ ಕನೆಕ್ಟ್ ಆಗಿದ್ದೀರಾ. ನಿಮ್ಮ ಫ್ರೆಂಡಲ್ಲಿ ನಾನು ಲೈವ್ ಮಾಡೋದು ತುಂಬ ಅಪರೂಪ ಆಗಿಲ್ಲ ಇತ್ತೀಚೆಗೆ. ಸ್ವಲ್ಪ ಟೈಮಿಂಗ್ಸ್ ಏರುಪೇರು ಆಗಿದೆ ಸ್ವಲ್ಪ, ಎಲ್ಲ ಹಬ್ಬಗಳು ಬಂದಿತ್ತಲ್ವ, ಹಾಗಾಗಿ. ಊಟ ಇನ್ನೂ ಆಗಿಲ್ಲ, ನಿಮ್ದಾಯ್ತಾ ಊಟ? ಯಾರು ಯಾರು ಅಂದರೆ ಮೋಸ್ಟ್ಲಿ ಅವ್ರ ಹೆಸರು ಏನು, ಎಡಿಟ್ ಮಾಡ್ತಾರಲ್ವ, ಅವ್ರದ್ದು ಯಾವುದೋ ಇದೆ ಎಡಿಟಿಂದು. ಪೂಜಾನಾ? ಬ್ಯಾಂಕ್ ಅಕೌಂಟ್ ಬೇಕು ಅಷ್ಟೇ, ಅದು ಯಾವುದಾದ್ರೂ ಆಗಿರ್ಬೋದಾ ಬೆಳದಿಂಗಳು ಸಿಸ್? ಯಾವ ಫೋನ್ ನಂಬರ್ ಆದರೂ ಆಗಿರ್ಬೋದಾ? ಬ್ಯಾಂಕ್ ಅಕೌಂಟ್ ಇದೆ ಒಟ್ಟು, ಬೇರೆ ಫೋನಿಂದಿದೆ. ಈ ನಾನು ಏನು ಯೂಟ್ಯೂಬ್ ಮಾಡ್ತೀನಲ್ವಾ, ಅದ್ರದ್ದು ಅಕೌಂಟ್ ಇಲ್ಲ. ಮಳೆ ಬರತ್ತೆ ಹೋಗತ್ತೆ. ಹರಿ ಕೃಷ್ಣ ಅವರೇ, ಊಟ ಮಾಡಬೇಕು ಇವಾಗ. ಓಕೆ ಮೀನಾ, ಬಾಯ್ ಅಂತಿದ್ದಾರೆ ಶಾರು. Thank you Sharu, ಇಷ್ಟೊತ್ತು ಲೈವಿಗೆ ಕನೆಕ್ಟ್ ಆಗಿದ್ದಕ್ಕೆ thank you. ಹೌದು ಹೌದು, ಪೂಜಾ ಎಡಿಟ್ಸ್. ಹೇಳಬೇಕು, ಸಮಾಚಾರ ಹೇಳ್ಬೇಕು ನೀವು. ಓ, ಶಾಂತಲಾ ಕೂಡ ಕನೆಕ್ಟ್ ಆದರು. Thank you so much Shantala, ಬಹಳ ದಿನ ಆಯಿತು. Welcome to my live. Thank you ಲೈವಿಗೆ connect ಆಗಿದ್ದಕ್ಕೆ. ಓಕೆ, ನಾನು ಯೂಟ್ಯೂಬ್ಗೆ ಯಾವ ನಂಬರ್ ಕೊಡ್ತೀನೋ ಅದು ಬೇಕು ಅಂದರೆ ಇದೇ ಫೋನಿಂದ ಬೇಕಾ? Join also done. Thank you, thank you so much. ಊಟ ಆಯ್ತಾ ಶಾಂತಲಾ ಅವ್ರದ್ದು? ಏನು ಊಟ ಮಾಡಿದ್ರಿ? ಸುಮಾರು ದಿನ ಆಯಿತು. ನಾನು ನಿನ್ನೆ ನಿಮ್ಮದು ವಿಡಿಯೋ ನೋಡಿದೆ, ಹೆಸರುಬೇಳೆ ಪಾಯಸ. ಇವಾಗ ಸ್ವಲ್ಪ ಭಯ ಕಮ್ಮಿ ಆಗಿದೆ ಅಲ್ವಾ?
ಹಾಗೆ ಇರಬಹುದು. ಬ್ಯುಸಿ ಇದ್ದೀನಿ. Yes sister. Harikrishna ಅವರೇ, ನಿಮಗೆ ಗೊತ್ತಿದ್ರೆ ಹೇಳಿ ಪ್ಲೀಸ್. ನೋಡಿ, ಇದೇ ಫೋನಿಂದು ನಾನು ಏನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನೋ ಅದರದ್ದೇ ಅಕೌಂಟ್ ಇರಬೇಕಾ, ಬ್ಯಾಂಕ್ ಅಕೌಂಟು, ಅಥವಾ ಬೇರೆ ನಂಬರ್ ಕೊಡ್ಬೋದಾ? ನಂದು ಇನ್ನೊಂದು ಫೋನ್ನಲ್ಲಿದೆ ಅಕೌಂಟು, ಅದು ಕನೆಕ್ಟ್ ಆಗಿದೆ ಫೋನು. ಓಕೆ ಓಕೆ, ಆಫೀಸಲ್ಲಿದ್ದೀರಾ? Thank you so much ಲೈವಿಗೆ connect ಆಗಿದ್ದಕ್ಕೆ. ನಿಮ್ಮದು ಕೂಡ ವಿಡಿಯೋಸ್ ಚೆನ್ನಾಗಿ ಬರ್ತಿದೆ ಶಾಂತಲಾ ಅವರೇ. ನಿಮ್ಮದು ವಾಚಿಂಗ್ ಅವರ್ ಎಷ್ಟಾಗಿದೆ? ಲೈವ್ ಮಾಡ್ತಾ ಇದ್ದೀರಾ ನೀವು ಕೂಡ? ನಾನು ವೀಡಿಯೋಸ್ಗಳ ಮಾಡೋದ್ರಲ್ಲಿ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದೆ, ಹಾಗಾಗಿ ಯಾರ ಲೈವಿಗೂ ಕೂಡ ಕನೆಕ್ಟ್ ಹಾಕೋಕ್ಕಾಗ್ತಾ ಇರಲಿಲ್ಲ. ಯಾರೆಲ್ಲ ಹೈಡಲ್ಲಿದ್ದೀರಾ ಬೇಗ ಬೇಗ ಕನೆಕ್ಟ್ ಆಗಿ ಲೈವಿಗೊಂದು ಲೈಕ್ ಕೊಡಿ ಪ್ಲೀಸ್. ಬೆಳದಿಂಗಳು ಸಿಸ್, ನಾನು ನನ್ನ ಇನ್ನೊಂದು ನಂಬರಿಂದ ನಿಮಗೆ ತಗೊಳ್ತೀನಿ, ಓಕೆನಾ? ಯಾಕಂದರೆ ನನಗೆ ಈ ನಂಬರಲ್ಲಿ ಇಲ್ಲ, ಅಕೌಂಟ್ ಇಲ್ಲ. ಯಾರೆಲ್ಲ ಹೈಡಲ್ಲಿದ್ದೀರಾ ಬೇಗ ಬೇಗ ಕನೆಕ್ಟ್ ಆಗಿ.
ಯಾರೆಲ್ಲ ಇದ್ದೀರಾ, ಬೇಗ ಬೇಗ ಲೈವಿಗೆ ಕನೆಕ್ಟ್ ಆಗಿ ಪ್ಲೀಸ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ.
ಯಾರೆಲ್ಲ ಹೈಡಲ್ಲಿದ್ದೀರಾ, ಬೇಗ ಬೇಗ ಲೈವಿಗೆ ಕನೆಕ್ಟ್ ಆಗಿ.